ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಫೋಟೋ ಒಂದನ್ನ ಗಮನಿಸ್ತಾ ಇದ್ದೀರಿ. ಆ ಫೋಟೋದಲ್ಲಿ ನೀವು ನೋಡ್ತಿರುವ ಹಾಗೆ ಮಧ್ಯದಲ್ಲಿ 3 ಅಡಿ 2 ಇಂಚು ಉದ್ದ ಇರುವಂತಹ ಮಹಿಳೆಯೊಬ್ಬರು ನಡ್ಕೊಂಡು ಬರ್ತಾ ಇದ್ದಾರೆ. ಅವರ ಹಿಂದೆ ಕಾಕಿ ಧರಿಸಿರುವಂತಹ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಅವರ ಹಿಂದೆ ಗಮನಿಸಿದ್ರೆ ನೂರಾರು ಜನರಿದ್ದಾರೆ. ಆ ದೊಡ್ಡದಾಗಿರುವಂತಹ ಆ ಜನ ಸಮೂಹವನ್ನ ಅಥವಾ ಜನರ ಗುಂಪನ್ನ ಈ ಮಹಿಳೆ ಲೀಡ್ ಮಾಡ್ತಾ ಇದ್ದಾರೆ. ಆ ಫೋಟೋ ನೋಡ್ತಿದ್ದಾಗಲೇ ನಮಗೆ ಗೊತ್ತಾಗುತ್ತೆ, ಈ ಮಹಿಳೆ ಎತ್ತರ ಕಡಿಮೆ ಇರಬಹುದು, ಆದರೆ ಅತಿ ಎತ್ತರದ ಸ್ಥಾನಕ್ಕೆ ಏರಿದ್ದಾರೆ ಅಥವಾ ಅತ್ಯುನ್ನತವಾದಂತಹ ಹುದ್ದೆಯಲ್ಲಿ ಇದ್ದಾರೆ ಅಂತ. ಹೌದು, ಆ ಮಹಿಳೆಯ ಎತ್ತರ ಕಡಿಮೆ ಆಗಿರಬಹುದು, ಆದರೆ ಏರಿರುವಂತಹ ಸ್ಥಾನ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. IAS ಅಧಿಕಾರಿ arti dongra ಅಂತ ಅವರ ಹೆಸರು. ಬಂಧುಗಳೇ, ಅವರ ಬದುಕಿನ ಕಥೆಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನಾವಿವತ್ತು ಸಿಂಪಲ್ ಆಗಿ IAS ಅಧಿಕಾರಿ ಎನ್ನುವಂತ ಮಾತನ್ನು ಹೇಳ್ತಾ ಇದ್ದೀವಿ, ಆದ್ರೆ IAS ಅಧಿಕಾರಿಯಾಗುವ ಹಾದಿ ಇತ್ತಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ನಮ್ಮೆಲ್ಲರ ಬದುಕಿಗೆ ಇವರ ಬದುಕಿನ ಕತೆ ಸ್ಫೂರ್ತಿ ತುಂಬುತ್ತೆ. ನಮ್ಮ ಕೈಯಲ್ಲಿ ಏನೋ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸುಮ್ಮನೆ ಕುತ್ಕೊಂಡಿರ್ತೀವಲ್ಲ, ನಮ್ಮೆಲ್ರಿಗೂ ಕೂಡ ಅವರ ಬದುಕಿನ ಕತೆ ಮಾದರಿಯಾಗುತ್ತೆ. ನಮ್ಮೆಲ್ಲರನ್ನೂ ಕೂಡ ಬಡಿದೆಬ್ಬಿಸುತ್ತೆ, ನಿದ್ರೆಯಿಂದ ಎಚ್ಚರ ಆಗುವಂತೆ ಮಾಡುತ್ತೆ. ಬಂಧುಗಳೇ, ನಾವ್ ಯಾವಾಗ್ಲೂ ಕೂಡ ನಾನು ಕುಳ್ಳಗಿದ್ದೀನಿ, ದಪ್ಪಗಿದ್ದೀನಿ, ಎತ್ತರವಾಗಿದ್ದೀನಿ, ಹಾಗಿದ್ದೀನಿ, ಹೀಗಿದ್ದೀನಿ ಅಂತ ಇನ್ನೇನೋ ಸಾಧನೆ ಮಾಡೋದಕ್ಕೆ ಮನಸ್ಸು ಮಾಡೋದಿಲ್ಲ. ಸಣ್ಣ ಪುಟ್ಟ ಸಮಸ್ಯೆಗೂ ಕೊರಗ್ತಾ ಕುಳಿತುಕೋತೀವಿ. ಆದರೆ ಒಬ್ಬೊಬ್ಬರ ಬದುಕಿನ ಕತೆ ಇರುತ್ತಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ನಿರಂತರವಾಗಿ ಬದುಕಿನ ವಿರುದ್ಧವಾಗಿ ಹೋರಾಟ ಮಾಡ್ತಾನೆ ಇರ್ತಾರೆ, ಅದರಲ್ಲಿ ಜಯಿಸಿ ಒಂದು ಎತ್ತರದ ಸ್ಥಾನಕ್ಕೆ ಹೋಗ್ತಾನೆ ಇರ್ತಾರೆ. ಅಂಥವರ ಬದುಕಿನ ಕಥೆಯನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು. ಈ arti dongra ಯಾವಾಗಲೂ ಪ್ರತಿ ವೇದಿಕೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಆದ್ರೆ ನಾವು ಪ್ರಯತ್ನ ಪಡಬೇಕಷ್ಟೇ. ಪ್ರಯತ್ನ ಪಡದೆ ಸುಮ್ಮನೆ ಕುಳಿತುಕೊಂಡ್ರೆ ಯಾವುದೂ ಸಾಧ್ಯ ಇಲ್ಲ. ಪ್ರಯತ್ನ ಪಡೋದಿಕ್ಕೆ ನಾವು ಮನಸ್ಸು ಮಾಡಿದ್ವಿ ಅಂತಾದ್ರೆ ಏನು ಬೇಕಾದರೂ ಈ ಪ್ರಪಂಚದಲ್ಲಿ ಮಾಡೋದಿಕ್ಕೆ ಸಾಧ್ಯ ಎನ್ನುವಂಥ ಮಾತನ್ನ arti dongra ಹೇಳ್ತಿರ್ತಾರೆ. ಈಗ ಅವರ ಬದುಕಿನ ಕಥೆಯ ವಿಚಾರಕ್ಕೆ ಬರೋಣ. ಬಂಧುಗಳೇ, arti dongra ಮೂಲತಃ ಉತ್ತರಾಖಂಡ್ನ ಡೆಹ್ರಾಡೂನ್ ಭಾಗದವರು. ಹುಟ್ಟಿದ್ದು 1979ರಲ್ಲಿ. ಅವರ ತಂದೆ ಸೇನೆಯಲ್ಲಿ ಇದ್ದಂಥವರು ಕರ್ನಲ್ ರಾಜೇಂದ್ರ ಅಂತ. ಅವರ ತಾಯಿ ಮುಖ್ಯೋಪಾಧ್ಯಾಯಿನಿಯಾಗಿ ಕೆಲಸವನ್ನ ಮಾಡಿದಂಥವರು. ಇವರು ಹುಟ್ಟಿದಾಗ ತಂದೆ ತಾಯಿಗೆ ಯಾವುದೇ ರೀತಿಯಲ್ಲೂ ಕೂಡ ಸುಳಿವು ಸಿಗೋದಿಲ್ಲ. ಇವರು ಕುಬ್ಜೆ ಅಥವಾ ಇನ್ನೊಂದು ಮಗದೊಂದು ಅಂತ ಸಾಮಾನ್ಯ ಮಕ್ಕಳ ರೀತಿಯಲ್ಲೇ ಇದ್ರು. ಆದ್ರೆ ಒಂದು 2ರಿಂದ 3 ವರ್ಷ ಆಗುವಂಥ ಸಂದರ್ಭದಲ್ಲಿ ತಂದೆ ತಾಯಿಗೆ ಗೊತ್ತಾಗೋದಿಕ್ಕೆ ಶುರುವಾಗುತ್ತೆ, ದೇಹದಲ್ಲಿ ಸಮಸ್ಯೆ ಇದೆ, ದೈಹಿಕವಾಗಿ ನ್ಯೂನತೆ ಇದೆ, ಕುಬ್ಜೆ ಅತಿ ಎತ್ತರ ಬೆಳೆಯೋದಿಲ್ಲ ಎನ್ನುವಂಥ ವಿಚಾರ ತಂದೆ ತಾಯಿಗೆ ಗೊತ್ತಾಗುತ್ತೆ. ಆಸ್ಪತ್ರೆಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಡಾಕ್ಟರ್ ಇವರನ್ನ ಮೋಟಿವೇಟ್ ಮಾಡುವ ಬದಲಾಗಿ ಡಿಮೋಟಿವ್ ಮಾಡ್ತಾರೆ. ಡಾಕ್ಟರ್ ಹೇಳ್ತಾರಂತೆ, ಹೆಚ್ಚು ದಿನ ಬದುಕೋದು ಕಷ್ಟ, ಬದುಕಿದ್ರೂ ಕೂಡ ಎಲ್ಲ ಮಕ್ಕಳ ರೀತಿಯಲ್ಲಿ ಇರೋದಿಲ್ಲ. ನೀವು ನಾರ್ಮಲ್ ಆಗಿ ಎಲ್ಲ ಮಕ್ಕಳು ಶಾಲೆಗೆ ಹೋಗ್ತಾರಲ್ಲ, ಆ ರೀತಿಯಾಗಿ ಶಾಲೆಗೆ ಕಳಿಸೋದಿಕ್ಕೆ ಸಾಧ್ಯವೇ ಆಗೋದಿಲ್ಲ. ಎಷ್ಟು ದಿನ ಇರ್ತಾರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳಿ, ನೀವು ಯಾವುದಕ್ಕೂ ಇನ್ನೊಂದು ಮಗು ಮಾಡ್ಕೊಳ್ಳೋದು ಉತ್ತಮ ಎನ್ನುವ ರೀತಿಯಲ್ಲಿ ವೈದ್ಯರು ಸಲಹೆಯನ್ನ ಕೊಡ್ತಾರೆ.
ಆದರೆ ಅಪ್ಪ ಅಮ್ಮ ಅದರಿಂದ ಕುಂದಲಿಲ್ಲ. ಯಾಕಂದ್ರೆ ಅವರ ಅಪ್ಪ ಸೇನೆಯಲ್ಲಿ ಇದ್ದಂಥವರಲ್ಲ, ಇಂಥದ್ದನ್ನ ತುಂಬಾನೇ ಅವರು ಫೇಸ್ ಮಾಡಿರ್ತಾರೆ. ಹೀಗಾಗಿ ಇದು ಕೂಡ ಬದುಕಿನ ಹೋರಾಟ ಅಂತ ಅಂದ್ಕೊಳ್ಳೋಣ, ನಮ್ಮ ಮಗಳನ್ನ ಒಂದು ಸ್ಥಾನಕ್ಕೆ ನಾವು ತಲುಪಿಸಲೇಬೇಕು ಅಂತ ತಂದೆ ತಾಯಿ ಅವತ್ತೇ ನಿರ್ಧಾರ ಮಾಡ್ತಾರೆ. ಅವತ್ತು ಅವ್ರು ತೆಗೆದುಕೊಂಡಂತ ಇನ್ನೊಂದು ನಿರ್ಧಾರ ಅಂದ್ರೆ ನಾವು ಇನ್ನೊಂದು ಮಗುವನ್ನ ಮಾಡ್ಕೊಳ್ಬಾರ್ದು ಅಂತ. ಯಾಕಂದ್ರೆ ಇನ್ನೊಂದು ಮಗು ಮಾಡ್ಕೊಂಡ್ರೆ ಈ ಮಗುವಿನ ಬಗ್ಗೆ ಆಸಕ್ತಿ ಕಡಿಮೆ ಆಗಬಹುದು, ಈ ಮಗುವನ್ನ ನೋಡ್ಕೊಳ್ಳೋದಕ್ಕೆ ನಾವು ಟೈಮ್ ಕೊಡದೇ ಇರಬಹುದು, ಅಥವಾ ಇನ್ನೊಂದು ಮಗು ಹುಟ್ಟುತ್ತಲ್ಲ, ಅದು ಗಂಡಾಗಿರಬಹುದು ಅಥವಾ ಹೆಣ್ಣಾಗಿರಬಹುದು, ನನ್ನ ಅಕ್ಕ ಅಥವಾ ನನ್ನ ಜೊತೆಗೆ ಹುಟ್ಟಿದಂಥವಳು ಈ ರೀತಿಯಾಗಿ ಇದ್ದಾಳೆ ಅಂತ ಇನ್ನೊಂದು ಮಗು ಭಾವಿಸುವಂತ ಸಾಧ್ಯತೆ ಇರುತ್ತೆ. ಅವರಿಬ್ಬರ ನಡುವೆ ನಾವು ಭೇದ ಭಾವ ಎಣಿಸುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಇನ್ನೊಂದು ಮಗು ಮಾಡ್ಕೊಳ್ಬಾರ್ದು, ಇದು ನಮಗೆ ದೇವರು ಕೊಟ್ಟಂತ ವರ, ಈ ಮಗುವನ್ನೇ ನಾವು ಚೆನ್ನಾಗಿ ಬೆಳೆಸಬೇಕು ಅಂತ ತಂದೆ ತಾಯಿ ನಿರ್ಧಾರ ಮಾಡ್ತಾರೆ. ಆ ಪ್ರಕಾರವಾಗಿ ಅವರು ತೆಗೆದುಕೊಂಡಂತ ಮೊದಲ ಸ್ಟೆಪ್ ಏನಪ್ಪಾ ಅಂದ್ರೆ, ಡಾಕ್ಟರ್ ಹೇಳಿದ್ರು ನಾರ್ಮಲ್ ಸ್ಕೂಲಿಗೆ ಕಳಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ತಂದೆ ತಾಯಿ ನಿರ್ಧಾರ ಮಾಡ್ತಾರೆ, ಇವತ್ತು ನಮ್ಮ ಮಗಳನ್ನ ಒಂದಷ್ಟು ಮಂದಿ ಅಪಹಾಸ್ಯ ಮಾಡಬಹುದು, ಸ್ಕೂಲ್ನಲ್ಲಿ ಸ್ಕೂಲ್ ಮೇಟ್ಸ್ಗಳು ಅವಳನ್ನ ನೋಡಿ ನಗಬಹುದು, ಆದ್ರೆ ಅದೆಲ್ಲವನ್ನೂ ಕೂಡ ಅವಳು ಇವತ್ತಿನಿಂದನೇ ಕಲಿಬೇಕು. ನಾವು ಈ ವಿಶೇಷ ಚೇತನ ಮಕ್ಕಳು ಹೋಗ್ತಾರಲ್ಲ ಅಂತಹ ಸ್ಕೂಲಿಗೆ ಏನಾದರೂ ಕಳಿಸ್ಕೊಟ್ಬಿಟ್ರೆ ಈ ಬದುಕನ್ನ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಎಲ್ಲ ಮಕ್ಕಳು ಅದೇ ರೀತಿಯಾಗಿರ್ತಾರಲ್ಲ, ಅಲ್ಲಿ ಯಾರು ಅಪಹಾಸ್ಯ ಮಾಡೋದಿಲ್ಲ, ನಗೋದಿಲ್ಲ, ಇನ್ನೊಂದಿಲ್ಲ. ಹೀಗಾಗಿ ಇಡೀ ಪ್ರಪಂಚವೇ ಆಗಿದೆ ಅಂತ ನಮ್ಮ ಮಗು ತಿಳ್ಕೊಳ್ಳುವಂತ ಸಾಧ್ಯತೆ ಇದೆ. ನಾವು ನಾರ್ಮಲ್ ಸ್ಕೂಲ್ಗೆ ಕಳಿಸಿದ್ರೆ ಬೇರೆ ಮಕ್ಕಳ ರೀತಿಯಲ್ಲಿ ನಾನಿಲ್ಲ, ನಾನು ಬದುಕನ್ನ ಬೇರೆ ರೀತಿಯಾಗಿ ಫೇಸ್ ಮಾಡಬೇಕು ಅನ್ನೋದು ಅಭ್ಯಾಸ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ತಂದೆ ತಾಯಿ ತೆಗೆದುಕೊಂಡಂತ ಮೊದಲ ಸ್ಟೆಪ್ ನಾರ್ಮಲ್ ಸ್ಕೂಲ್ಗೆ ಕಳಿಸ್ತಾರೆ. ತಂದೆ ತಾಯಿ ನಿರೀಕ್ಷೆ ಮಾಡಿದ ರೀತಿಯಲ್ಲೇ ಆಗತ್ತೆ. ಮಗಳು ಸ್ಕೂಲ್ಗೆ ಹೋಗೋದಿಕ್ಕೆ ಶುರು ಮಾಡ್ತಾ ಇದ್ದ ಹಾಗೆ ಅಲ್ಲಿದ್ದಂಥವ್ರು ಆಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ, ಕುಳ್ಳಿ ಕುಳ್ಳಿ ಅಂತ ಬೇರೆ ಬೇರೆ ರೀತಿಯಲ್ಲಿ ಹಂಗಿಸೋಕೆ ಶುರು ಮಾಡ್ತಾರೆ. ಆಗ arti dongra ಪ್ರತಿದಿನ ಮನೆಗೆ ಬಂದು ಹೇಳ್ತಾ ಇದ್ರಂತೆ, ನಾಳೆಯಿಂದ ನಾನು ಸ್ಕೂಲಿಗೆ ಹೋಗಲ್ಲ, ನಾಳೆಯಿಂದ ಹೋಗೋದಿಲ್ಲ, ನನಗೆ ಅವರ ಅವಮಾನವನ್ನ ತಡ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಅವರ ಅಪಹಾಸ್ಯವನ್ನ ನನಗೆ ಫೇಸ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ, ಪ್ರತಿಯೊಬ್ಬರು ಕೂಡ ನನ್ನನ್ನು ಆಡ್ಕೊಳ್ತಾ ಇದ್ದಾರೆ ಅಂತ. ಬಂಧುಗಳೇ, ನಾವು ಇನ್ನೊಬ್ಬರನ್ನ ಆಡ್ಕೊಳ್ಳೋಕ್ಕೂ ಮುನ್ನ 100 ಬಾರಿ ಯೋಚನೆ ಮಾಡಬೇಕು. ನಮ್ಮಲ್ಲಿ ನಾವು ಅದೆಷ್ಟೋ ಜನ ಇದ್ದೇವೆ, ನನ್ನನ್ನು ಸೇರಿದಂತೆ. ನಮಗೆ ಶಾಲಾ ದಿನಗಳಲ್ಲಿ ಅದು ಅರ್ಥ ಆಗೋದಿಲ್ಲ, ಬೇರೆ ಮಕ್ಕಳನ್ನ ಈ ರೀತಿಯಾಗಿ ಅಪಹಾಸ್ಯ ಮಾಡಬಾರ್ದು ಹಾಗೆ ಹೀಗೆ ಅಂತ. ನಾವೆಲ್ಲರೂ ಕೂಡ ಅಪಹಾಸ್ಯ ಮಾಡಿದಂಥವ್ರೆ. ಹೀಗಾಗಿ ನಮ್ಮ ಮಕ್ಕಳಿಗಾದ್ರೂ ಅದನ್ನು ಕಲಿಸ್ಕೊಡ್ಬೇಕು ನಾವು. ದಯವಿಟ್ಟು ಬೇರೆ ಮಕ್ಕಳು ಇಂತಹ ಸಮಸ್ಯೆಯನ್ನ ಫೇಸ್ ಮಾಡ್ತಿದ್ರೆ ನೀವು ಅಪಹಾಸ್ಯವನ್ನ ಮಾಡಬೇಡಿ ಅಂತ. ಯಾಕಂದ್ರೆ ಅವರು ಎದುರಿಸುವಂತಹ ನೋವಿದೆಯಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. arti dongra ಕೂಡ ಅಷ್ಟೇ ಪ್ರತಿದಿನ ಆ ನೋವನ್ನ ಫೇಸ್ ಮಾಡ್ತಾ ಇದ್ರು. ಅಪ್ಪ ಅಮ್ಮ ಮೊದಲೇ ಇದನ್ನು ನಿರೀಕ್ಷೆ ಮಾಡಿದ್ರು. ಹೀಗಾಗಿ ಮಗಳಲ್ಲಿ ಮತ್ತೆ ಮತ್ತೆ ಅವರು ಧೈರ್ಯ ತುಂಬೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ಧೃತಿಗೆಡಬೇಡ, ಇದೆಲ್ಲವನ್ನು ಕೂಡ ನಿನ್ನ ಬದುಕಿನಲ್ಲಿ ನೀನು ಫೇಸ್ ಮಾಡ್ಬೇಕಷ್ಟೇ, ಇದು ಆರಂಭ, ಮುಂದೆ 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 ಇಂಥದ್ದು ಜಾಸ್ತಿ ಆಗತ್ತೆ ಅಂತ. ಅದೇ ಪ್ರಕಾರವಾಗಿ arti dongra ಪ್ರತಿದಿನ ಅಂಥದ್ದೆಲ್ಲವನ್ನೂ ಕೂಡ ಫೇಸ್ ಮಾಡ್ತಾನೆ ಇದ್ರು. ಆದರೆ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ, ಎಲ್ಲದರಲ್ಲೂ ಕೂಡ ಮುನ್ನುಗ್ತಾನೆ ಹೋಗ್ತಾರೆ. ಕೊನೆಗೆ ಎಕನಾಮಿಕ್ಸ್ನಲ್ಲಿ ಗ್ರಾಜ್ಯುಯೇಟ್ ಆಗ್ತಾರೆ. ಅದಾದ ಬಳಿಕ ಈ ಅವಮಾನ ಮಾಡುವಂಥವರ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿ ಬಿಡುತ್ತೆ. ಈ ಹಿಂದೆನಾದರೂ ಸ್ಕೂಲ್ನಲ್ಲಿ ಇದ್ದಿದ್ದು ಕುಬ್ಜೆ ಆಗಿದ್ರು, ಯಾರು ಅಷ್ಟು ಗಮನಿಸ್ತಾ ಇರಲಿಲ್ಲ. ಆದರೆ ಕಾಲೇಜು ಬಂದಾಗ, ಕಾಲೇಜು ಮುಗಿದಾದ ನಂತರ ಇನ್ನಷ್ಟು ಮಂದಿ ಅವರನ್ನ ನೋಡಿ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ, ಹಾಗೆ ಹೀಗೆ ಅಂತ ಆಡ್ಕೊಳ್ತಿರ್ತಾರೆ. ಅವತ್ತು arti dongra ಒಂದು ನಿರ್ಧಾರಕ್ಕೆ ಬರ್ತಾರೆ, ನಾನು ಏನಾದರೂ ಆದೆ ಅಂತಾದ್ರೆ ಇವತ್ತು ಯಾರು ನನ್ನ ತಲೆ ಬಗ್ಗಿಸಿ ಅಪಹಾಸ್ಯ ಮಾಡ್ತಿದ್ದಾರೋ ಅವರೇ ನನ್ನನ್ನು ನೋಡಿ ತಲೆ ಬಗ್ಗಿಸಿ ಸಲ್ಯೂಟ್ ಮಾಡಬೇಕು ಅಂತ ಎತ್ತರದ ಸ್ಥಾನಕ್ಕೆ ನಾನು ಹೋಗಬೇಕು ಅಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆ ಸಂದರ್ಭದಲ್ಲೇ ಈ arti dongra ಭೇಟಿಯಾಗಿದ್ದು ಮನೀಷಾ ಪನ್ವಾರ್ ಎನ್ನುವಂಥ IAS ಅಧಿಕಾರಿಯನ್ನ. ಅವರು ಇವರೆಲ್ಲರನ್ನೂ ಕೂಡ ಮೋಟಿವೇಟ್ ಮಾಡ್ತಾರೆ. ನೀವು ನನ್ನಂತಾಗಬಹುದು, ಆದರೆ ನೀವು ಅದಕ್ಕೆ ಶ್ರಮ ಪಡಬೇಕಷ್ಟೇ. ಕುಳ್ಳಗಿದ್ದೀನಿ, ದಪ್ಪಗಿದ್ದೀನಿ, ಮತ್ತೊಂದು ಮಗದೊಂದು ಅದ್ಯಾವುದನ್ನೂ ಕೂಡ ಯೋಚನೆ ಮಾಡಬೇಡಿ. ವಿದ್ಯೆ ಅನ್ನೋದು ಮನುಷ್ಯನ ಬದುಕನ್ನ ಬದಲಿಸಿ ಬಿಡುತ್ತೆ. ವಿದ್ಯೆಯೊಂದಿದ್ದರೆ ನೀವು ಯಾವ ಸ್ಥಾನಕ್ಕೆ ಬೇಕಾದರೂ ಹೋಗಬಹುದು. ಇವತ್ತು ನಿಮ್ಮನ್ನ ನೋಡಿ ನಗುವಂಥವ್ರು ನಾಳೆ ನಿಮ್ಮನ್ನ ನೋಡಿ ಸಲ್ಯೂಟ್ ಮಾಡ್ತಾರೆ ಅಂತ ಮನೀಷಾ ಪನ್ವಾರ್ ಎನ್ನುವಂಥವ್ರು ಮೋಟಿವೇಟ್ ಮಾಡ್ತಾರೆ. ಅವತ್ತೇ arti dongra ನಿರ್ಧಾರ ತೆಗೆದುಕೊಳ್ತಾರೆ, ನಾನು ಹೋದರೆ ಈ ಎತ್ತರದ ಸ್ಥಾನಕ್ಕೆ ಹೋಗಬೇಕು, ನಾನು IAS ಅಧಿಕಾರಿ ಆಗಬೇಕು ಅಂತ. ಅಲ್ಲಿಂದ ಶುರುವಾಗತ್ತೆ ಈ arti dongra ಅವರ ಮತ್ತೊಂದು ಹೋರಾಟದ ಬದುಕು. IAS ಅಧಿಕಾರಿ ಆಗಬೇಕು ಅಂತ ಕೋಚಿಂಗ್ ಅಂತದೆಲ್ಲವನ್ನೂ ಕೂಡ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರೂ ಕೂಡ ಹೀಯಾಳಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ನೀನು ಜಿಲ್ಲಾಧಿಕಾರಿ ಆಗಿಬಿಡ್ತೀಯಾ? ನೀನು ಒಂದು ಜಿಲ್ಲೆಯನ್ನ ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ನೀನು ಇರೋದೇ ಎಷ್ಟು ಎತ್ತರ, ನೀನು ಆ ಎತ್ತರದ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ ಆಗತ್ತಾ ಅಂತ. ಆದ್ರೆ arti dongra ಆ ಯಾವ ಚುಚ್ಚು ಮಾತುಗಳಿಗೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹಗಲು ರಾತ್ರಿ ಅನ್ನೋದೇ ಎಡಬಿಡದೆ ಓದೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಎಷ್ಟು ಶ್ರಮವನ್ನ ಹಾಕೋದಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಶ್ರಮವನ್ನ ಹಾಕ್ತಾರೆ. ಅಂತಿಮವಾಗಿ ಆ ದಿನ ಬಂದೇ ಬಿಡುತ್ತೆ. 2006ನೇ ಇಸವಿಯಲ್ಲಿ arti dongra ತಮ್ಮ ಮೊದಲ ಅಟೆಂಪ್ಟ್ನಲ್ಲೇ UPSCಯನ್ನ ಕ್ರ್ಯಾಕ್ ಮಾಡ್ತಾರೆ. ಅಂದ್ರೆ UPSC ಪರೀಕ್ಷೆಯನ್ನ ಪಾಸ್ ಆಗ್ತಾರೆ, IAS ಅಧಿಕಾರಿಯಾಗಿ ಹೊರಹೊಮ್ತಾರೆ. ಅಲ್ಲಿಯವರೆಗೆ ಯಾರ್ಯಾರು ಅವರನ್ನ ಅಪಹಾಸ್ಯ ಮಾಡಿದ್ರು, ಯಾರ್ಯಾರು ಅವರನ್ನ ನೋಡಿ ನಗ್ತಾ ಇದ್ರು, ಅವರೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ arti dongra ಅವರನ್ನ ನೋಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಕಾರಣ, arti dongra ಎತ್ತರದ ಸ್ಥಾನಕ್ಕೆ ಹೋಗಿ ನಿಂತಿದ್ರು. ತಲೆ ಬಗ್ಗಿಸಿ ಅಪಹಾಸ್ಯ ಮಾಡಿದವರು ತಲೆ ಬಗ್ಗಿಸಿ ಸಲ್ಯೂಟ್ ಮಾಡುವಂತ ಸ್ಥಿತಿಗೆ ಬಂದಿದ್ರು. arti dongra ಮೊದಲು ಜೋಧ್ಪುರ ಡಿಸ್ಕಾಮ್, ಅಂದ್ರೆ ನಮ್ಮಲ್ಲಿ ಬೆಸ್ಕಾಮ್ ಇದೆಯಲ್ಲ ಹಾಗೆ ಇಲ್ಲಿ ಡಿಸ್ಕಾಮ್, ಅದರ MD ಆಗ್ತಾರೆ. ಅದಾದ ಬಳಿಕ ಅಜ್ಮೀರ್ ಡಿಸ್ಟ್ರಿಕ್ಟ್ನಲ್ಲಿ ಜಿಲ್ಲಾಧಿಕಾರಿಯಾಗಿ ಆಯ್ಕೆ ಆಗ್ತಾರೆ. ಅಂದ್ರೆ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ್ಲೂ ಒಂದಷ್ಟು ಮಂದಿ ಅನುಮಾನಿಸಿದ್ರಂತೆ ಇವ್ರು ಏನ್ ಕೆಲಸ ಮಾಡ್ತಾರೆ ಅಂತ. ಆದ್ರೆ ತಾನು ಕೆಲಸದ ಮೂಲಕವೇ ಏನು ಮಾಡಬಲ್ಲೆ ಅನ್ನೋದನ್ನ ತೋರಿಸ್ಕೊಡುವಂತ ಕೆಲಸವನ್ನ arti dongra ಮಾಡ್ತಾರೆ. ಆದಷ್ಟು ಜನರನ್ನ ತಲುಪ್ತಾರೆ. ಈ ಶೌಚಾಲಯಗಳ ವ್ಯವಸ್ಥೆಯನ್ನು ಹೆಚ್ಚೆಚ್ಚಾಗಿ ಮಹಿಳೆಯರಿಗೆ ಮಾಡ್ಕೊಳ್ತಾರೆ. ಅಂಗವಿಕಲರ ಪರವಾಗಿ ಕೆಲಸ ಮಾಡ್ತಾರೆ. ಇಡೀ ಜಿಲ್ಲೆಯನ್ನೇ ಬದಲಿಸುವಂತ ಕೆಲಸವನ್ನ arti dongra ಮಾಡ್ತಾ ಹೋಗ್ತಾರೆ. ಅತ್ಯದ್ಭುತವಾದಂಥ ಕೆಲಸದ ಮೂಲಕ ಮುಖ್ಯಮಂತ್ರಿಗಳಿಂದ, ಸ್ವತಃ ಪ್ರಧಾನಿಯಾಗಿರುವಂಥ ನರೇಂದ್ರ ಮೋದಿ ಅವರಿಂದ ಹಾಡಿ ಹೊಗಳಿಸಿಕೊಂಡಂಥವರಂದ್ರೆ arti dongra. Arti dongra ಅವ್ರನ್ನ ಟ್ರಾನ್ಸ್ಫರ್ ಮಾಡುವಂತ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಡಿಮ್ಯಾಂಡ್ ಮಾಡ್ತಾ ಇದ್ರಂತೆ ಜನ, ನಮ್ಮ ಜಿಲ್ಲೆ ಕಳಿಸ್ಕೊಡಿ, ನಮ್ಮ ಜಿಲ್ಲೆ ಕಳಿಸ್ಕೊಡಿ ಅಂತ. ಅಷ್ಟರ ಮಟ್ಟಿಗೆ ಕೆಲಸದ ಮೂಲಕವೇ arti dongra ಪ್ರಖ್ಯಾತರಾಗಿದ್ರು. ಇವತ್ತು IT ಇಲಾಖೆಯಲ್ಲಿ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಅವ್ರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ ರಾಜಸ್ಥಾನದಲ್ಲಿ ಹೊಸ ಸರ್ಕಾರ ಬಂದ ನಂತರ. ನಾನು ಅದನ್ನು ಹೇಳೋದು ಮರ್ತ್ಬಿಟ್ಟೆ, ರಾಜಸ್ಥಾನ ಕೇಡರ್ನ IAS ಅಧಿಕಾರಿ ಇವರು. ಅಂತಿಮವಾಗಿ ಇವತ್ತು ಅತಿ ಎತ್ತರದ ಸ್ಥಾನದಲ್ಲಿ arti dongra ನಿಂತ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಅವರ ಛಲ, ಅವರ ಶ್ರಮ, ಅದಕ್ಕೂ ಮಿಗಿಲಾಗಿ ಅವರ ತಂದೆ ತಾಯಿ ಅಂದು ತೆಗೆದುಕೊಂಡಂತಹ ನಿರ್ಧಾರ, ನಾರ್ಮಲ್ ಸ್ಕೂಲ್ನಲ್ಲಿ ಓದಿಸಬೇಕು ಎನ್ನುವಂಥ ಆ ಡಿಸಿಷನ್ ಇವತ್ತು arti dongra ಅವರ ಬದುಕನ್ನ ಬದಲಿಸ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಸಾಕಷ್ಟು ಪ್ರಶಸ್ತಿಗಳು ಬಂದಿದೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ arti dongra ಅಂದ್ರೆ ಸಾಕಷ್ಟು ಪ್ರಖ್ಯಾತರು ಹೊಂದಿದ್ದ ಪ್ರಖ್ಯಾತಿ ಅವನ್ನ ಭಾಷಣಕ್ಕೆ ಅಂತಾನೆ ಬೇರೆ ಬೇರೆ ವೇದಿಕೆಗಳಿಗೆ ಆಹ್ವಾನಿಸ್ತಾರೆ. ಇವತ್ತು arti dongra ಅತಿ ಎತ್ತರದ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಇವತ್ತು ನಾವೆಲ್ಲರೂ ಕೂಡ ಅವ್ರನ್ನ ಹಾಡಿ ಹೊಗಳುತ್ತಿದ್ದೀವಿ. ಆದರೆ ಅವತ್ತು ಅನುಭವಿಸಿದಂಥ ಅವಮಾನ, ನೋವು ಕೇವಲ arti dongraಗೆ ಮಾತ್ರ ಗೊತ್ತಿದೆ. ಬಂಧುಗಳೇ, ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.